Welcome back. ಇನ್ನು ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಫಯಾಜ್ನ ಹುಟ್ಟೂರು ಸಂಪೂರ್ಣ ಸ್ತಬ್ಧವಾಗಿದೆ. ಆರೋಪಿ ಫಯಾಜ್ ಹುಟ್ಟೂರು ಸಂಪೂರ್ಣ ಸ್ತಬ್ಧವಾಗಿರುವಂಥದ್ದು. ಸವದತ್ತಿ ತಾಲೂಕಿನ ಮುನಹಳ್ಳಿ ಪಟ್ಟಣ ಕಂಪ್ಲೀಟ್ ಆಗಿ ಬಂದ್ ಆಗಿದೆ.
ಯಾವ ರೀತಿ ಮೂಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಇವತ್ತು ನಮ್ಮ ಪ್ರಶ್ನೆ ಅದ.
ಪಟ್ಟಣದ ಎಲ್ಲಾ ಅಂಗಡಿ ಮುಂಗಟ್ಟು ಬಂದ್ ಆಗಿರುವಂಥದ್ದು.
ಆದ್ರಿಂದ ಇವತ್ತು ಸರ್ಕಾರಕ್ಕ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂತ ಒಂದು ಹೇ ಘಟನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.
ಹಗಲು ಹೊತ್ತಿನಲ್ಲೇ
ಚಂದ್ರಕಾಂತ್ ಸುಗಂಧಿ, ಸದ್ಯ ಅಲ್ಲಿಯ ಪರಿಸ್ಥಿತಿ ಹೇಗಿದೆ?
ಆದ್ರಿಂದ ಇವತ್ತು ಸರ್ಕಾರಕ್ಕ
ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಸಂಪರ್ಕ ಆಗ್ತಿದ್ದ ಹಾಗೆ ಮತ್ತಷ್ಟು ಅವರಿಂದ ಮಾಹಿತಿಯನ್ನ ಕೊಡೆಯುವಂತ ಪ್ರಯತ್ನವನ್ನ ಮಾಡೋಣ. ಈಗ ಆ ಒಂದು ಪಟ್ಟಣದಾದ್ಯಂತ ಸಂಪೂರ್ಣ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ನೂರಕ್ಕೂ ಅಧಿಕ ಪೊಲೀಸರು ಭದ್ರತೆಯನ್ನ ಕೊಟ್ಟಿದ್ದಾರೆ. ಇನ್ನು ಬಂದ್ಗೆ ಬೆಂಬಲವನ್ನ ಮುಸ್ಲಿಂ ಸಮುದಾಯ ಕೂಡ ವ್ಯಕ್ತಪಡಿಸಿದೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಎರಡೂ ಸಮುದಾಯದವರು ಬಂದ್ ಅನ್ನ ಮಾಡಿದ್ದಾರೆ.
ಇವತ್ತು ನಮ್ಮ ಪ್ರಶ್ನೆ ಅದ.
ಮುನವಳ್ಳಿ ಪಟ್ಟಣವನ್ನ ಬಂದ್ ಮಾಡಿರುವಂಥದ್ದು.
ಇವತ್ತು ಸರ್ಕಾರಕ್ಕ
ಆರೋಪಿ ಫಯಾಜ್ನ ಹುಟ್ಟೂರಿದು. ಆತನ ಊರು ಸಂಪೂರ್ಣ ಸ್ತಬ್ಧವಾಗಿದೆ. ಪಟ್ಟಣದಾದ್ಯಂತ ಸಂಪೂರ್ಣ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಿರುವಂಥದ್ದು.
ಹಗಲು ಹೊತ್ತಿನಲ್ಲೇ
ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಸಾಕಷ್ಟು ಜನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಮಾತುಗಳನ್ನ ಕೂಡ ಆಡ್ಲಾಗ್ತಾ ಇದೆ. ಮಂಡ್ಯ ಚುನಾವಣಾ ರಣ ರಂಗೇರ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಇಂದೂ ಕೂಡ ಪ್ರಚಾರವನ್ನ ಮಾಡ್ತಾ ಇದ್ದಾರೆ.
ನೀರಾವರಿ ಯೋಜನೆಗಳು ಮತ್ತು ರಸ್ತೆ ಅಗಲೀಕರಣ ಎರಡು ಸಹ ಒಂದು ಐವತ್ತು ವರ್ಷಗಳ ಸಮಸ್ಯೆ ಇತ್ತು.
ಬೆಳ್ಳಂ ಬೆಳಗ್ಗೆ ಪ್ರಚಾರವನ್ನ ಆರಂಭಿಸಿದ್ದಾರೆ ಸ್ಟಾರ್ ಚಂದ್ರು. ಮಳವಳ್ಳಿ ಕ್ಷೇತ್ರದ ಬೆಳಕವಾಡಿ ಗ್ರಾಮದಲ್ಲಿ ರೋಡ್ ಶೋವನ್ನ ಮಾಡ್ತಿದ್ದಾರೆ.
ಅದೆರಡನ್ನೂ ಸಹ ಬಗೆಹರಿಸಿದ್ದಾರೆ.
ಬೆಳಕವಾಡಿ ಗ್ರಾಮದಲ್ಲಿ ಸ್ಟಾರ್ ಚಂದ್ರುಗೆ ಮಹಿಳೆಯರು
ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ.
ನರೇಂದ್ರ ಸ್ವಾಮಿ ಅವರು ಈ ದಿವಸ ಕಾಂಗ್ರೆಸ್ ಪಕ್ಷದ
ಪೂರ್ಣ ಕುಂಭದ ಸ್ವಾಗತವನ್ನ ಕೊಟ್ಟಿದ್ದಾರೆ. ಇನ್ನು ಇದೇ ವೇಳೆ ಸ್ಟಾರ್ ಚಂದ್ರುಗೆ ಶಾಸಕ ನರೇಂದ್ರ ಸ್ವಾಮಿ ಸಾಥನ್ನ ಕೊಟ್ಟಿದ್ದಾರೆ.
ಮತಯಾಚನೆ ಮಾಡಲು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ.
ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರು ಇದೇ ಜಿಲ್ಲೆಯ ರೈತನ ಮಗ. ಹಳ್ಳಿಗಾಡಿನಲ್ಲಿ ಓದಿ ನಗರದಲ್ಲಿ ಉದ್ಯಮಿಯಾಗಿ ಬೆಳೆದು ಈಗ ಹುಟ್ಟೂರಿನ ಋಣವನ್ನ ತೀರಿಸೋದಕ್ಕೆ ರಾಜಕೀಯಕ್ಕೆ ಬಂದಿದ್ದಾರೆ. ರೈತನ ಮಗನಾದ ಸ್ಟಾರ್ ಚಂದ್ರು ಅವರನ್ನ ಗೆಲ್ಲಿಸಿ ಜಿಲ್ಲೆಯ ಸ್ವಾಭಿಮಾನ ಉಳಿಸಬೇಕು ಅಂತ ಶಾಸಕ ನರೇಂದ್ರ ಸ್ವಾಮಿ ಮತದಾರರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ವಿದ್ಯೆ ಆಧಾರದ ಮೇಲೆ ಡಿಗ್ರಿ ಪಡೆದಿರ್ಲಿ ಅಥವಾ ಡಿಪ್ಲೊಮಾ ಪಡೆದಿರ್ಲಿ, ಅಪ್ರೆಂಟಿಸ್ ಟ್ರೈನಿಂಗ್ ಅಂದ್ರೆ ಮೊದಲು ಅವ್ರಿಗೆ ತರಬೇತಿಯನ್ನು ಕೊಟ್ಟು ಈ ಕ್ಷೇತ್ರದ ಶಕ್ತಿಯನ್ನು ತಾವು ಅರ್ತಿದ್ದೀರಿ.
ನಮ್ಮ ಗ್ರಾಮದ ಎರಡು ಬೇಡಿಕೆಗಳಾಗಿದ್ದಂತ ನೀರಾವರಿ ಯೋಜನೆಗಳು ಮತ್ತು ರಸ್ತೆ ಅಗಲೀಕರಣ ಎರಡೂ ಸಹ ಒಂದು ಐವತ್ತು ವರ್ಷಗಳ ಸಮಸ್ಯೆ ಇತ್ತು. ಅದೆರಡನ್ನೂ ಸಹ ಬಗೆಹರಿಸಿದ್ದಾರೆ. ಎಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ.
ನರೇಂದ್ರ ಸ್ವಾಮಿ ಅವರು ಈ ದಿವಸ ಕಾಂಗ್ರೆಸ್.
ಇನ್ನು ಬಾಗಲಕೋಟೆಯಲ್ಲಿ ನಾಮಪತ್ರ ಭರಾಟೆ ಜೋರಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಿದ್ದಾರೆ. ನಗರದ ಸಕ್ರಿ ಕಾಲೇಜ್ ಗ್ರೌಂಡ್ನಿಂದ ಬಸವೇಶ್ವರ ವೃತ್ತದವರೆಗೆ ಬೃಹತ್ ರ್ಯಾಲಿಯನ್ನು ನಡೆಸಲಾಗುತ್ತೆ. ಬಿಜೆಪಿ ವಿರುದ್ಧ ಶಕ್ತಿ ಪ್ರದರ್ಶನಕ್ಕೆ ಕೈಪಡೆ ಸಜ್ಜಾಗಿರುವಂಥದ್ದು.
ನಾಮಪತ್ರ ಸಲ್ಲಿಕೆಗೂ ಮುನ್ನ ಕೂಡಲ ಸಂಗಮಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ ಸಂಯುಕ್ತ ಪಾಟೀಲ್. ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಬಳಿಕ ಪಂಚಮಸಾಲಿ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿಯವರ ಆಶೀರ್ವಾದವನ್ನ ಕೂಡ ಪಡೆದುಕೊಂಡಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡಲಿದ್ದಾರೆ.
ಪ್ರಾಪ್ತ ಶೋಭನ ಸಿದ್ಧಾರ್ಥಮ್ಮ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.